ರೈಟ್ ಕೇರ್ ಅಕಾಡೆಮಿಯ ವತಿಯಿಂದ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣಾವಕಾಶ. ನಮ್ಮ ಸಂಸ್ಥೆಯಿಂದ ವೈದ್ಯಕೀಯ ಮತ್ತು ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ತರಬೇತಿಯನ್ನು ನೀಡಲಾಗುತ್ತದೆ. ಪಿಯುಸಿ ಪಾಸಾಗಿರುವ ನಗರ ಮತ್ತು ಗ್ರಾಮಾಂತರ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲಾಗುತ್ತದೆ. ಸೌಲಭ್ಯಗಳು: ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ಶೇಕಡ ನೂರು ಪರ್ಸೆಂಟ್ ವಿದ್ಯಾರ್ಥಿ ವೇತನ, ಮೈನಾರಿಟಿ, ಒಬಿಸಿ ಮತ್ತು ಮೆರಿಟ್ ಹೊಂದಿರುವ ವಿದ್ಯಾರ್ಥಿಗಳಿಗೆ ಶೇಕಡ ಎಂಬತ್ತು ಪರ್ಸೆಂಟ್, ಇತರೆ ವರ್ಗದವರಿಗೆ ಶೇಕಡ ಐವತ್ತು ಪರ್ಸೆಂಟ್ ವಿದ್ಯಾರ್ಥಿ ವೇತನ ನೀಡಲಾಗುವುದು. ನೀವು ನೀಡಬೇಕಾದ ದಾಖಲೆಗಳು: ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಮತ್ತು ಆಧಾರ್, ಬಿಪಿಎಲ್ ಕಾರ್ಡ್ ಇದ್ದಲ್ಲಿ ಸಲ್ಲಿಸತಕ್ಕದ್ದು. ನೀಟ್ ಎನ್ಇಇಟಿ ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ತೆರಡರಂದು ನೀಟ್ ಪರೀಕ್ಷೆ ಇರುವುದರಿಂದ ಅದರ ಪೂರ್ವಭಾವಿ ತಯಾರಿಗಾಗಿ ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಹದಿನೈದು ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಉಚಿತ ತರಬೇತಿ ನೀಡಲಾಗುವುದು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪ್ರೈಮ್ ನ್ಯೂಸ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Shashidhar Bhat. ಯಥಾ ಪ್ರಕಾರ ತಮಗೊಂದು ಕೃತಜ್ಞತೆಯ ಮಾತನ್ನು ಹೇಳದಿದ್ದರೆ ನಾನು ಕೃತಜ್ಞ. ನಿಮ್ಮ ಪ್ರೀತಿ ಮತ್ತು ಸಹಕಾರ ಅದು ಒಂದು ರೀತಿಯ ಸಾಗರದಂತೆ. ತಾವು ನನ್ನ ಡಿಜಿಟಲ್ ವಾಹಿನಿಗಳನ್ನು ಲೈಕ್ ಮಾಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಿದ್ದೀರಿ, ಹಾಗೆಯೇ ನನಗೆ ಸಹಾಯ ಮಾಡ್ತಿದ್ದೀರಿ. ನಿಮ್ಮ ಧ್ವನಿ ಯಾವತ್ತೂ ನಿಲ್ಲಕೂಡದು. ನಾವಿದ್ದೇವೆ ನಿಮ್ಮ ಜೊತೆ. ಇದಕ್ಕಿಂತ ಶಕ್ತಿ ಯಾವುದಿರುತ್ತೆ ಅಲ್ವಾ? ಆ ಶಕ್ತಿ ನನಗಿದೆ. ಹೊಸ ಹುಮ್ಮಸ್ಸು ಅದು ನಿಮ್ಮಿಂದಾಗಿ ಬಂದದ್ದು. ಅದಕ್ಕಾಗಿ ತಮಗೆ ಮೊದಲು ಕೃತಜ್ಞತೆ ಸಲ್ಲಿಸ್ತಾ ಇವತ್ತು ಪ್ರಮುಖ ವಿಚಾರದ ಬಗ್ಗೆ ಬರ್ತೀನಿ. ಈ ಪ್ರಮುಖ ವಿಚಾರ ಒಂದೇನೇ ಪೂರ್ಣ ಸಮಯವನ್ನು ತಗೊಳತ್ತೆ ಅಂತ ನನಗನ್ನಿಸುತ್ತೆ. ಯೂಶಲಿ ಪ್ರೈಮ್ ನ್ಯೂಸಲ್ಲಿ ನಾನು ಮೂರು ವಿಚಾರಗಳನ್ನು ತೆಗೆದುಕೊಂಡು ಮಾತಾಡ್ತೀನಿ, ಆದರೆ ಇವತ್ತು ಒಂದೇ ವಿಚಾರ. ಪ್ರಧಾನಿ ನರೇಂದ್ರ ಮೋದಿಯವರು ಕರ್ನಾಟಕಕ್ಕೆ ಆಗಮಿಸ್ತಿದ್ದಾರೆ. ನಮಗೆ ಅವರ ಜೊತೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯಗಳಿರಲಿ, ತಾತ್ವಿಕ ಭಿನ್ನಾಭಿಪ್ರಾಯ, ಪ್ರಧಾನಿ ಬಂದಾಗ ಅವರನ್ನು ಪ್ರೀತಿಯಿಂದ ಸ್ವಾಗತಿಸಬೇಕಾದ್ದು ನಮ್ಮೆಲ್ಲ ಕರ್ತವ್ಯ. ಪ್ರಧಾನಿಗಳು ಎರಡು ದಿನಗಳ ಕಾಲ ಕರ್ನಾಟಕದಲ್ಲಿರ್ತಾ ಇದ್ದಾರೆ. ಮೊದಲ ದಿನ ಇಪ್ಪತ್ತನೇ ತಾರೀಕು ಅವರು ಬೆಂಗಳೂರಿಗೆ ಬರ್ತಾರೆ. ಅಲ್ಲಿ ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ. ಹಾಗೆಯೇ ರಾತ್ರಿ ಅವರು ಮೈಸೂರಿಗೆ ಬಂದು ತಂಗ್ತಾರೆ. ಮೈಸೂರಿನಲ್ಲಿ ಅರಮನೆ ಆವರಣದಲ್ಲಿ ಯೋಗ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ತಾರೆ. ಹಾಗೆಯೇ ಅವರು ಅರಮನೆಯ ಒಳಗಡೆ ಯಾರು ಅರಸರ ಮನೆತನ ಇದೆ ಅವರ ಜೊತೆ ಉಪಹಾರವನ್ನು ಸ್ವೀಕರಿಸ್ತಾರೆ. ಸೊ ಇದು ಕಾರ್ಯಕ್ರಮ. ಆದರೆ ಪ್ರಧಾನಿಯವರಿಂದ ಕರ್ನಾಟಕದ ಜನ ಏನನ್ನ ನಿರೀಕ್ಷಿಸ್ತಿದ್ದಾರೆ?
ಅವರ ಹೃದಯದೊಳಗೆ, ಹೃದಯಾಂತರದ ಆಳದೊಳಗೆ ಏನಿದೆ ಅದನ್ನು ಪ್ರಧಾನಿಯವರಿಗೆ ತಲುಪಿಸಬೇಕಾದ್ದು ನಮ್ಮ ಕೆಲಸ. ಆ ಮಾತುಗಳನ್ನು ನಾನು ಇಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೀನಿ. ನನ್ನ ಮಾತುಗಳು ಪ್ರಧಾನಿಗೆ ತಲುಪುತ್ತೆ ಅನ್ನುವ ಭ್ರಮೆ ಆಗಲಿ, ಹುಚ್ಚುತನ ಆಗಲಿ ನನಗಿಲ್ಲ. ಆದರೆ ಕರ್ನಾಟಕದ ಜನರ ಮನಸ್ಸಿನ ಒಳಗಡೆ, ಹೃದಯದ ಒಳಗೆ ಇರುವುದನ್ನಿದೆಯಲ್ಲ, ಅದನ್ನು ಬಹಿರಂಗ ಪಡಿಸಬೇಕಾದ್ದು ಒಬ್ಬ ಪತ್ರಕರ್ತನಾಗಿ ನನ್ನ ಕರ್ತವ್ಯ. ಮೋದಿಯವರು ಬೆಂಗಳೂರಿನಲ್ಲಿ ಯಾವ್ಯಾವ ರಸ್ತೆಗಳಲ್ಲಿ ಬರ್ತಾರೋ ಆ ರಸ್ತೆಗಳಲ್ಲೆಲ್ಲ ಈಗ ಅಲಂಕರಿಸಲಾಗ್ತಾ ಇದೆ. ಆ ರಸ್ತೆಗಳಲ್ಲಿರುವ ಗುಂಡಿಗಳನ್ನು ಮುಚ್ಚಲಾಗ್ತಾ ಇದೆ. ಹಾಗೇನೆ ಪ್ರಧಾನಿಯವರ ಆಗಮನದ ಸಂದರ್ಭದಲ್ಲಿ ಅಲ್ಲಿ ಸಂಪೂರ್ಣವಾಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗ್ತಾ ಇದೆ. ಇದೆಲ್ಲ ಸರಿ, ಆದರೆ ಬೆಂಗಳೂರು ಹೇಗಿದೆ ಅನ್ನೋದು ನಮ್ಮ ಪ್ರೀತಿಯ ಪ್ರಧಾನಿಯವರಿಗೆ ಗೊತ್ತಿದೆಯಾ? ಎಲ್ಲೆಲ್ಲಿ ರಸ್ತೆಗಳೆಲ್ಲಿವೆ, ಎಲ್ಲೆಲ್ಲಿ ಗುಂಡಿಗಳೆಲ್ಲಿವೆ ಇವೆ, ಏನೇನಿದೆ ಬೆಂಗಳೂರಿನಲ್ಲಿ? ಬೆಂಗಳೂರು ನಗರದ ಅಭಿವೃದ್ಧಿ ಹೇಗೆ ನಾಶ ಆಗಿದೆ? ಕಾರ್ಪೊರೇಷನ್ ಇಲೆಕ್ಷನ್ ಮಾಡದೆ ಮುಂದೆ ಹಾಕ್ತಾ ಮುಂದೆ ಹಾಕ್ತಾ ಕಮಿಷನ್ ಕಮಿಷನ್ ಕಮಿಷನ್. ಮಳೆ ಬಂದರೆ ಬೆಂಗಳೂರು ರಸ್ತೆಯಲ್ಲಿ ಓಡಾಡೋದಕ್ಕೆ ಸಾಧ್ಯ ಇಲ್ಲ. ರಸ್ತೆಗಳಲ್ಲಿ ಗುಂಡುಗಳಲ್ಲಿ ಬಿದ್ದು ಇದುವರೆಗೆ ಸತ್ತವರು ಅದೆಷ್ಟು ಜನ. ಪ್ರೀತಿಯ ನರೇಂದ್ರ ಮೋದಿಯವರೇ, ತಮಗೆ ಇದೆಲ್ಲ ಗೊತ್ತಾ? ತಾವು ಇದನ್ನೆಲ್ಲ ನೋಡಿದ್ದೀರಾ? ರಸ್ತೆಗಳು ಹಾಳಾಗಿರುವ ಬಗ್ಗೆ ತಮಗೆ ಏನಾದರೂ ಅರಿವಿದೆಯಾ? ಹಾಗೆಯೇ ಕರ್ನಾಟಕ ಅಭಿವೃದ್ಧಿಯ ಪಥದಲ್ಲಿ ಅತಿ ಮುಂದಕ್ಕೆ ಇದ್ದ ರಾಜ್ಯ. ಬೆಂಗಳೂರನ್ನು ಇಂಡಿಯಾದ ಸಿಲಿಕಾನ್ ಸಿಟಿ ಎಂದು ಕರೆಯಲಾಗ್ತಾ ಇದೆ. ಅಮೆರಿಕದ ಅಧ್ಯಕ್ಷರಾಗಿದ್ದ ಬರಾಕ್ ಒಬಾಮಾ ಅವರು ತಮ್ಮ ಪ್ರತಿಸ್ಪರ್ಧಿ ಬೆಂಗಳೂರು ಅಂತ ಗುರುತಿಸಿದರು ನರೇಂದ್ರ ಮೋದಿ ಅವರೇ. ಇವತ್ತು ಈ ಶಾಂತಿಯ ತೋಟದಲ್ಲಿ ಬೆಂಕಿ ಬಿದ್ದಿದೆ, ನೀರು ಹಾಕುವವರಿಲ್ಲ. ಬೆಂಕಿಗೆ ತುಪ್ಪ ಸುರಿಯುವ ಜನ, ತಮ್ಮ ಜನ, ತಮ್ಮ ಹಿಂದ್ಮುಂದಿರುವ ಜನ, ತಮ್ಮ ಪಕ್ಷದ ಜನ ಆ ಕೆಲಸವನ್ನ, ತುಪ್ಪ ಸುರಿಯುವ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಯಾವ ಹೊತ್ತಿನಲ್ಲಿ ಏನಾಗುತ್ತೋ, ಎಲ್ಲಿ ಕೋಮುಗಲಭೆಗಳು ಎದ್ದೇಳ್ತವೋ, ಯಾವುದೋ ಮಸೀದಿಯ ಕೆಳಗಡೆ ದೇವಸ್ಥಾನವನ್ನು ಹುಡುಕುವ ಜನ ಕಾವಿದಾರಿಗಳು ಇನ್ನೊಂದು ದಾರಿಗಳು ನುಗ್ಗುತ್ತಾರೋ ಅನ್ನುವ ಆತಂಕದಲ್ಲಿ ಬದುಕುವ ಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಪ್ರಧಾನಿಗಳೇ, ತಮಗೆ ಗೊತ್ತಿಲ್ಲದಿರುವ ವಿಚಾರ ಅಲ್ಲ. ಇತ್ತೀಚೆಗೆ ತಾನೇ ಕೇಂದ್ರ ಸರ್ಕಾರ ಕೊಟ್ಟ ಒಂದು ವರದಿ ಇದೆ. ಆ ವರದಿಯ ಪ್ರಕಾರ ಕೋಮು ಸಂಘರ್ಷದಲ್ಲಿ ಕರ್ನಾಟಕ ಈಗ ಎರಡನೆಯ ಸ್ಥಾನದಲ್ಲಿದೆ. ಮೊದಲ ಸ್ಥಾನಕ್ಕಾಗಿ ಉತ್ತರ ಪ್ರದೇಶದ ಜೊತೆ ಪೈಪೋಟಿ ನಡೆಸ್ತಾ ಇದೆ. ತಮಗೆ ಸಂತೋಷವ ಪ್ರಧಾನಿಗಳೇ? ಎಲ್ಲಿಯೋ ಇದ್ದ ಒಂದು ರಾಜ್ಯ ಅಭಿವೃದ್ಧಿಯ ಪಥದಲ್ಲಿ ಇದ್ದುದು ಭಾರತದ ಆರ್ಥಿಕತೆಯಲ್ಲಿ ಅತಿ ಹೆಚ್ಚು ಆದಾಯವನ್ನು ಕೊಡ್ತಾ ಇದ್ದಂಥ ಕರ್ನಾಟಕ ಇವತ್ತಿನ ದಿನ ಯಾವ ಸ್ಥಿತಿಗೆ ಬಂತು ಪ್ರಧಾನಿಗಳೇ? ಅದನ್ನು ತಂದವರು ಯಾರು? ಶಾಂತಿ, ಪ್ರೀತಿ, ಸೌಹಾರ್ದತೆಯಿಂದ ಇದ್ದಂಥ ಜನ ಕನ್ನಡಿಗರು. ಇಲ್ಲಿ ಎಂತೆಂಥ ಜನ ಆಗಿ ಹೋದರು. ಬಸವಣ್ಣನ ಕ್ರಾಂತಿ ಐತಿಹಾಸಿಕವಾದದ್ದು.
ಅಲ್ಲಮ ಪ್ರಭು ಅತ್ಯುತ್ತಮ ಆಧ್ಯಾತ್ಮಿಕ ಜೀವಿ, ಅಕ್ಕ ಅಮ್ಮ ಒಬ್ಬರೇ ಇಬ್ಬರೇ. ಶಿಶುನಾಳ ಶರೀಫರು ಅವರು ಕೋಮು ಸೌಹಾರ್ದತೆಯ ಸಂಕೇತ, ಕವಿ, ಆಧ್ಯಾತ್ಮವಾದಿ. ಕುವೆಂಪು, ಇಂಥವ್ರನ್ನೆಲ್ಲ ಪಠ್ಯ ಪುಸ್ತಕದಿಂದ ತಮ್ಮ ತಂಡ ಹೊರಗಾಗ್ತಾ ಇದೆಯಲ್ಲ. ನಾರಾಯಣ ಗುರು ಯಾರು ಬೇಕಾಗಿಲ್ಲ. ಜೊತೆಗೆ ಒಂದು ಶತಮಾನದ, ಒಂದು ದಶಮಾನದ ಯುಸಿ ಆಲೋಚನಾ ಕ್ರಮಗಳಿಗೆ ಹೊಸ ಆಯಾಮ ನೀಡಿದಂಥ ಲಂಕೇಶ್ ಅವರು ನಮ್ಮಂಥವ್ರನ್ನ ಬೆಳೆಸಿದ್ದು, ನಮಗೆ ಓದುವುದಕ್ಕೆ ಕಲಿಸಿದ್ದು, ಆಲೋಚನೆ ಮಾಡುವುದನ್ನು ಕಲಿಸಿದ್ದು ಪಿ ಲಂಕೇಶ್. ಅವರ ಪಠ್ಯವನ್ನು ತಮ್ಮ ಬಳಗ ಕಿತ್ತಾಕ್ತಾ ಇದೆಯಲ್ಲ ಸನ್ಮಾನ್ಯ ನರೇಂದ್ರ ಮೋದಿಯವರೇ, ತಾವಿದನ್ನು ಗಮನಿಸಿದ್ದೀರಾ? ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಮ್ಮ ಮುಂದಿನ ಮಕ್ಕಳು ನಿಮ್ಮ ಗುರು ಹೆಡ್ಗೆವಾರನೋ ಇನ್ನೊಬ್ಬನ ಓದ್ಬಿಟ್ಟು ಅವರನ್ನೆಲ್ಲ ನಾಗಪುರದ ಕಾಲಾಳುಗಳನ್ನಾಗಿ ಬದಲಾಯಿಸಲಾಗ್ತಾ ಇದೆಯಲ್ಲ ಪ್ರಧಾನಿಗಳೇ. ಮುಂದಿನ ಜನಾಂಗದವರು ಇನ್ನು I T B T ಹುಡುಗರ ಸೃಷ್ಟಿಯಾಗೋದಿಲ್ಲ. ಈ ಪಠ್ಯವನ್ನು ಓದಿದವರು ಕತ್ತಿಯನ್ನು ಹಿಡಿತಾರೆ, ತ್ರಿಶೂಲವನ್ನು ಹಿಡಿತಾರೆ, ಮಸೀದಿಗಳನ್ನು ಅಗೆಯುತ್ತಾರೆ, ಶಿವಲಿಂಗವನ್ನು ಹುಡುಕುತ್ತಾರೆ. ಆದರೆ ಅವರು ಅನ್ನವನ್ನು ಹುಡುಕಲಾರರು, ಬದುಕನ್ನು ಕಟ್ಟಲಾರರು. ಅಂತಹ ಒಂದು ಜನಾಂಗವನ್ನು ಸೃಷ್ಟಿಸುವ ಕೆಲಸಕ್ಕೆ ಅಡಿಪಾಯವನ್ನ, ಅಡಿಗಲ್ಲನ್ನ ತಮ್ಮ ಜನ ಹಾಕ್ತಿದಾರಲ್ಲ ಮೋದಿಜಿ, ಇದನ್ನ ತಾವು ಗಮನಿಸಿದ್ದೀರಾ? ಇದರ ಅರಿವು ತಮಗೆ ಇದೆಯಾ? ತಾವು ಕರ್ನಾಟಕಕ್ಕೆ ಬಂದ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಿ ಅನ್ನುವ ಗೌರವವನ್ನು ಇಟ್ಟುಕೊಂಡು ನಾನು ಮಾತನಾಡ್ತಿದ್ದೀನಿ. ಇದು ನನ್ನ ಮಾತು ಮಾತ್ರ ಅಲ್ಲ, ಕರ್ನಾಟಕದ ಜನರ ಮಾತು, ಅವರ ಹೃದಯಾಂತರಾಳದ ಮಾತು, ಅವರ ನೋವಿನ ಮಾತು, ಅವರ ಅಸಹಾಯಕತೆಯ ಮಾತು. ಒಬ್ಬ ಪತ್ರಕರ್ತನಾಗಿ ಅದನ್ನು ಗಮನಕ್ಕೆ ತರಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ. ನಾವೆಲ್ಲ ಹೇಗೆ ಬದುಕಿದವರು ಗೊತ್ತಾ? ನಾವು ಉತ್ತರ ಪ್ರದೇಶದಂತೆ ಅಲ್ಲ. ಇಲ್ಲಿ ಎಂದೂ ಕೂಡ ಹಿಂದೂ ಮುಸ್ಲಿಮರ ನಡುವೆ ಪ್ರೀತಿ ಇದ್ದದ್ದು, ಅದರ ನಡುವೆ ಹೊಸ ಆಧ್ಯಾತ್ಮಿಕತೆ ಹುಟ್ಟದ್ದು. ಸಂತ ಶಿಶುನಾಳ ಶರೀಫರು ಕೇಳಿದ್ದೀರಾ? ಅವ್ರ ಕತೆ ತಮ್ಗೆ ಗೊತ್ತಾ? ತಾವು ಓದಿದ್ದೀರಾ? ಅವರು ಒಂದು ಒಂದು ಇದರಲ್ಲಿ ಹೇಳ್ತಾರೆ, ಸೋರುತ್ತಿರುವುದು ಮನೆಯ ಮಾಳಿಗೆ. ನೀವು ಇಡೀ ಕರ್ನಾಟಕದ ಮನೆಯ ಮಾಳಿಗೆ ಸೋರುವಂತೆ ಮಾಡಿಬಿಟ್ರಲ್ಲ. ತಮಗೆ ಇದು ಒಂದು ನಿಮಿಷ ನಿಮ್ಮ ಹೃದಯವನ್ನು ಚುಚ್ಚಲಾರದ ಮೋದಿಯವರೇ, ನಿಮ್ಮ ಶಿಷ್ಯರು ಮಾಡುತ್ತಿರುವಂತಹದ್ದು. ತಾವು ಚುನಾವಣೆಯ ಸಂದರ್ಭದಲ್ಲಿ ಕರ್ನಾಟಕಕ್ಕೆ ಬಂದಿದ್ದೀರಿ. ಆ ಸಂದರ್ಭದಲ್ಲಿ ತಾವು ಸಿದ್ದರಾಮಯ್ಯನವರ ಸರ್ಕಾರವನ್ನು ಹತ್ತು ಪರ್ಸೆಂಟ್ ಸರ್ಕಾರ ಅಂತ ಕರೆದಿದ್ರಿ, ಕಮಿಷನ್. ನಾನು ನಿರಾಕರಿಸಲಾರೆ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕಮಿಷನ್. ತಾವು ಹತ್ತು ಪರ್ಸೆಂಟ್ ಅಂತ ಹೇಳಿದ್ದೀರಿ. ತಮ್ಮ ಮಾತನ್ನು ನಾನು ನಂಬ್ತೀನಿ. ಯಾಕೆ ತಾವು ಪ್ರಧಾನಿಯಾಗಿದ್ದವರು, ತಮ್ಮ ಹತ್ರ ಎಲ್ಲ ಸೆಂಟ್ರಲ್ ಏಜೆನ್ಸಿಗಳೆಲ್ಲ ಇತ್ತು.
ನಿಜ ಇರ್ಬೋದು ಅದು. ಆದರೆ ಇವತ್ತು ಕರ್ನಾಟಕ ಗುತ್ತಿಗೆದಾರರ ಸಂಘ ತಮಗೆ ಒಂದು ಮನವಿಯನ್ನು ಕೊಟ್ಟಿತ್ತಲ್ಲ, ಅದರಲ್ಲಿ ಪ್ರತಿಶತ ನಲವತ್ತರಷ್ಟು ಕಮಿಷನ್ ಅನ್ನು ಕರ್ನಾಟಕದಲ್ಲಿ ತೆಗೆದುಕೊಳ್ಳಲಾಗಿತ್ತು ಅಂತ ಹೇಳಿದ್ರಲ್ಲ, ಅದಕ್ಕೆ ತಾವೇನು ಮಾಡಿದ್ರಿ? ತಾವು ಭ್ರಷ್ಟಾಚಾರದ ವಿರೋಧಿಗಳು ಅಂತ ಕರ್ನಾಟಕದ ಜನ ನಂಬಿದ್ರಲ್ಲ, ಆ ನಂಬಿಕೆಯ ಮೇಲೆ ತಾವು ಚಪ್ಪಡಿ ಕಲ್ಲನ್ನು ಎಳೆದು ಬಿಟ್ರಲ್ಲ ನರೇಂದ್ರ ಮೋದಿಯವರು, ಅಲ್ವಾ? ಅದಾದ ಮೇಲೆ ನಿಮ್ಮ ಪಕ್ಷದಲ್ಲಿ ಅದೆಷ್ಟು ಭ್ರಷ್ಟರು ಬಂದು ಹೋದ್ರು ನೋಡಿ, ಒಬ್ಬರ ಇಬ್ಬರ. ನೀವು ಗಣಿ ಲೂಟಿಕೋರ ಜನಾರ್ದನ್ ರೆಡ್ಡಿಯಿಂದ ಪ್ರಾರಂಭವಾಗಿ ಇತ್ತೀಚಿನ ಈಶ್ವರಪ್ಪನವರವರೆಗೆ ಕಮಿಷನ್ ಕಮಿಷನ್ ಕಮಿಷನ್. ತಮ್ಮ ಸಚಿವರ ಮನೆಯಲ್ಲಿ ನೋಟ್ ಕೌಂಟಿಂಗ್ ಮಿಷನ್ ಸಿಕ್ತಲ್ಲ, ತಾವೇನಾದರೂ ಕ್ರಮ ಕೈಗೊಂಡಿದ್ದೀರಾ? ಎಷ್ಟು ಜನ ಭ್ರಷ್ಟರು ತಮ್ಮ ನಿಮ್ಮ ಅಂಬ್ರೆಲ್ಲದ ಅಡಿಯಲ್ಲಿ ಬದುಕ್ತಿದ್ದಾರೆ? ತಾವೇನಾದರೂ ತಮ್ಮ ಪಕ್ಷದವರಿಗೆ ಹೇಳಿದ್ದೀರಾ ಮೋದಿಜಿ, ನೀವು ದಯವಿಟ್ಟು ಭ್ರಷ್ಟತೆಗೆ ಇಳಿಬೇಡಿ ಅಂತ? ಹಾಗಿದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಜನ ಏನು ತಮ್ಮ ಮೇಲೆ ನಂಬಿಕೆಯನ್ನು ಇಟ್ಟಿದ್ರು, ಆ ನಂಬಿಕೆಯನ್ನು ತಾವು ಉಳಿಸಿಕೊಂಡಿದ್ದೀರಿ ಅಂತ ಸಂತೋಷ ಪಡಬಹುದಾಗಿತ್ತು. ಆದರೆ ನೀವು ನಂಬಿಕೆಯನ್ನು ಉಳಿಸಿಕೊಂಡಿಲ್ಲ. ನೀವು ಭ್ರಷ್ಟ ಭ್ರಷ್ಟಾಚಾರವನ್ನು ಒಂದು ಪೊಲಿಟಿಕಲ್ ವೆಪನ್, ಒಂದು ರಾಜಕೀಯ ಆಯುಧವನ್ನಾಗಿ ಬಳಸ್ಕೊತಾ ಇದ್ದೀರಿ. ನಿಮಗೆ ಭ್ರಷ್ಟಾಚಾರ ಅನ್ನೋದು ಏನಿದೆ ಅದೊಂದು ಆಯುಧ. ಆ ಆಯುಧವನ್ನು ನಿಮ್ಮ ವಿರೋಧಿಗಳ ಮೇಲೆ ತಾವು ಪ್ರಯೋಗಿಸುತ್ತಿದ್ದೀರಿ ಅಲ್ವಾ? ಇಡೀ ನಿಮ್ಮ ಹೃದಯಾಂತರಾಳದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಭ್ರಷ್ಟತೆಯ ಬಗ್ಗೆ ಒಂದು ಸಿಟ್ಟು, ಕೋಪ ಇದೆ ಅಂತ ನನಗನ್ನಿಸ್ತಾ ಇಲ್ಲ, ಕರ್ನಾಟಕದ ಜನರಿಗೆ ಅನಿಸ್ತಾ ಇಲ್ಲ. ಈಗ ಸದಾ ಈಗ ಸಾವಕಾಶವಾಗಿ ಕರ್ನಾಟಕದ ಜನರಿಗೆ ಜ್ಞಾನೋದಯ ಆಗ್ತಾ ಇದೆ, ಅವರಿಗೆ ಭ್ರಮ ನಿರಸನ ಆಗ್ತಾ ಇದೆ. ಅವರು ಒಳಗಡೆಯಿಂದ ಆತಂಕಗೊಂಡಿದ್ದಾರೆ ಮೋದಿಜಿ. ಒಂದು ಕರ್ನಾಟಕ ಸಾಮಾಜಿಕ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯಮಿಕವಾಗಿ ಕೆಳಗೆ ಪಾತಾಳಕ್ಕೆ ಕುಸಿತಾ ಇದೆ. ಇನ್ನೊಂದೆಡೆ ಸಮಾಜದ ಒಳಗಡೆ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ನೋಡಿದ ತಕ್ಷಣ ಇವನು ಯಾವ ಜಾತಿ, ಯಾವ ಕೋಮಿನವನು ಅಂತ ಪ್ರಶ್ನಿಸುವ ವಾತಾವರಣ ಸೃಷ್ಟಿಸಿದ್ದೀರಿ. ಯಾರ ಜೊತೆ ಮಾತನಾಡೋದಿದ್ರೋ ಅವರ ಜಾತಿ ಮತ್ತು ಕೋಮು ಮುನ್ನೆಲೆಗೆ ಬರುವಂತೆ ಮಾಡಿದ್ದೀರಿ. ಅಕ್ಕಪಕ್ಕದ ಮನೆಯಲ್ಲಿ ವಾಸಿಸುವ ವಿಭಿನ್ನ ಧರ್ಮದವರು ಒಬ್ಬರನ್ನೊಬ್ಬರು ಅಪನಂಬಿಕೆಯಿಂದ ನೋಡ್ತಾ, ಯಾರ ಮನೆಯ ಮೇಲೆ ಯಾವಾಗ ಬೆಂಕಿಯನ್ನು ಹಾಕೋಣ, ಎಲ್ಲಿ ಬಾಂಬ್ ಸಿಡಿಸೋಣ, ಯಾರಿಗೆ ಚೂರಿ ಇರಿಯೋಣ ಅಂತ ಆಲೋಚಿಸುವಂಥ ಒಂದು ವಾತಾವರಣವನ್ನು ಕರ್ನಾಟಕದಲ್ಲಿ ಸೃಷ್ಟಿಸಲಾಗಿದೆಯಲ್ಲ ಮೋದಿಜಿ.
ಹೇಳಿ, ಈ ಬಗ್ಗೆ ತಾವು ಯೋಚಿಸಬಲ್ಲಿರ? ಅದಿಲ್ಲದಿದ್ದರೆ ತಮ್ಮದು ಬೂಟಾಟಿಕೆ ಅಂತ ಜನ ತೀರ್ಮಾನಕ್ಕೆ ಬರಲ್ವ? ಯಾಕೆಂದರೆ ನಮ್ಮ ನಂಬಿಕೆ ಅನ್ನುವುದು ಒಳಗಿಂದ ಬರಬೇಕು. ನಂಬಿಕೆ ಪ್ರತಿಕ್ಷಣ ನಮಗೆ ಒಳಗಿಂದ ಒದೆಯುತ್ತಿರಬೇಕು. ಗರ್ಭಿಣಿಯಾದ ಒಬ್ಬ ಹೆಂಗಸಿನ ಒರೆದ ಹೊಟ್ಟೆಯಲ್ಲಿ ಒಂದು ಮಗು ಇರುತ್ತಲ್ಲ, ಅದು ಆಗಾಗ ಒದೆಯುತ್ತಿರುತ್ತದೆ. ನಾನು ಎಲ್ಲೋ ನೋಡ್ತಾ ಇದ್ದೆ, ಒಬ್ಬ ಅಮ್ಮನ ಹೊಟ್ಟೆಯ ಮೇಲೆ ನೆರಿಗೆಗಳಿದ್ವಂತೆ. ಮಗು ಕೇಳ್ತು ಅಮ್ಮನನ್ನ, ಅಮ್ಮ ಇದೇನಮ್ಮ ನಿನ್ನ ಹೊಟ್ಟೆಯ ಮೇಲೆ ನೆರಿಗೆ ಇದೆ? ಆಗ ಅಮ್ಮ ಏನು ಹೇಳಿದಂತೆ ಗೊತ್ತಾ? ನೋಡು ಮಗು, ಅದೇ ನೀನು ಬಿಡಿಸಿದ ಮೊದಲ ಚಿತ್ರ. What a beautiful reaction from a woman. ಅಂತಹ ಮಹಿಳೆಯ ಹೃದಯ ಮತ್ತು ಆತ್ಮ ತಮಗಿರಬೇಕು ಅಂತ ಬಯಸ್ತೇವೆ ನಾವು. ಆದರೆ ನಿಮಗೆ ಸಂಸಾರ ಇಲ್ಲ. ನಿನ್ನ ಅಮ್ಮ ಅಮ್ಮನನ್ನು ನೀವು ಮೊನ್ನೆ ಹೋಗಿ ಕಾಲಿಗೆ ನಮಸ್ಕಾರ ಮಾಡಿ ಪಾದ ಪೂಜೆ ಮಾಡಿ, I appreciate. ಆದರೆ ಅಮ್ಮ ಎಂದರೆ ನಿಮ್ಮಮ್ಮ ಮಾತ್ರ ಅಲ್ಲ. ಅಮ್ಮ ಅಂದರೆ ಜಗತ್ತಿನ ಎಲ್ಲ ಅಮ್ಮಂದಿರು ಕೂಡ ಕೇವಲ ನಮಸ್ಕಾರ ಮಾಡುವುದರಿಂದ, ಪಾದ ತೊಳೆಯುವುದರಿಂದ ನಾವು ಅಮ್ಮನಿಗೆ ಗೌರವ ಕೊಟ್ಟಂತಲ್ಲ. ಇಡೀ ದೇಶದಲ್ಲಿರುವ ಕೋಟ್ಯಾಂತರ ಅಮ್ಮಂದಿರಿರಲ್ಲ, ಅವರ ರೋದನವನ್ನು, ಅವರ ನೋವನ್ನು ತಾವು ಕೇಳಿದ್ದೀರಾ, ಅದಕ್ಕೆ ಸ್ಪಂದಿಸಿದ್ದೀರಾ, ಅದಕ್ಕಾಗಿ ನಿಮ್ಮೊಳಗೆ ಒಂದು ಮಾತೃ ಹೃದಯವನ್ನು ಸೃಷ್ಟಿಸಿಕೊಂಡಿದ್ದೀರಾ? ಇಲ್ಲ. ಮೋದಿಜಿ, ಕರ್ನಾಟಕಕ್ಕೆ ಬರುತ್ತಿದ್ದೀರಿ, ತಮಗೆ ಸ್ವಾಗತ, ಸುಸ್ವಾಗತ, ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀನಿ. ಹಾಗೆಯೇ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಿಮಗೆ ಎಷ್ಟು ಪ್ರೀತಿ ಇದೆ ಇಲ್ಲ ಅನ್ನೋದ್ರ ಬಗ್ಗೆನೂ ಕರ್ನಾಟಕದ ಜನತೆಯ ಪರವಾಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಸಮಯ ಆಗ್ತಾ ಇದೆ. ಬನ್ನಿ, ತಮಗೆ ಸ್ವಾಗತಿಸ್ತೇವೆ. ಅದರ ಜೊತೆಗೆ ಸಂಘ ಪರಿವಾರದ ಎಜೆಂಡಾವನ್ನು ಇಂಪ್ಲಿಮೆಂಟ್ ಮಾಡುವ ನಿಮ್ಮ ಶಿಷ್ಯರಿಗೆ ಹಿಂದೆ ನಿಂತು, ಮರೆಯಲ್ಲಿ ನಿಂತು ತಾವು ಆಶೀರ್ವಾದ ಮಾಡುವುದನ್ನು ನಿಲ್ಲಿಸಿ. ಹಾಗೆಯೇ ಹಿಂಸಾಚಾರ ಇದೆಯಲ್ಲ, ಕೋಮು ಸಂಘರ್ಷ ಇದೆಯಲ್ಲ, ಅದನ್ನು ಮೌನವಾಗಿ ಸಮ್ಮತಿಸುವುದನ್ನು ತಾವು ದಯವಿಟ್ಟು ನಿಲ್ಲಿಸಿ. ತಾವು ನಿಜವಾದ ಜನನಾಯಕರಾದರೆ ಕರ್ನಾಟಕದ ಜನರಿಗೆ ಸಂತೋಷ ಆಗುತ್ತೆ. ಈ ಕರ್ನಾಟಕದ ಪರಂಪರೆ, ಭವ್ಯವಾದ ದಿವ್ಯವಾದ ಪರಂಪರೆ ಏನಾದ್ರು ಇದೆಯಲ್ಲ, ಅದನ್ನು ಉಳಿಸುವತ್ತ ತಾವು ಲಕ್ಷ್ಯ ಕೊಡಿ. ಅದಿಲ್ಲದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಕರ್ನಾಟಕದ ಜನ ನಿಮ್ಮನ್ನು, ನಿಮ್ಮ ಪಕ್ಷವನ್ನು ಕಸದ ಬುಟ್ಟಿಗೆ ಹಾಕುತ್ತಾರೆ. ಅಂಥ ಶಕ್ತಿ ಈ ಕನ್ನಡಾಂಬೆಯ ಮಕ್ಕಳಲ್ಲಿ ಇದೆ. ನೀವು ಕರ್ನಾಟಕದ ಜನರು ಅಂತ ಅಂದರೆ ಅವರು ನೀವು ಪ್ರೀತಿಸುವ ಉತ್ತರ ಪ್ರದೇಶನ ಬಿಹಾರದಂತೆ ಅಲ್ಲ. ಕನ್ನಡಿಗರ ಆ ದೃಢತೆ ವಿಭಿನ್ನವಾದದ್ದು. ಆದ್ದರಿಂದ ತಮಗೆ ಕಸದ ಬುಟ್ಟಿಗೆ ಹೋಗಬಾರದು ಅಂತ ಅನ್ನಿಸಿ ಆದರೂ ತಮ್ಮ ಪಟಾಲಂ ಇದೆಯಲ್ಲ, ಅವರಿಗೆ ಬುದ್ಧಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಪ್ರೈಮ್ ನ್ಯೂಸನ್ನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಹಾಗೇನೆ ಹೇಳಿದಲ್ವ, ನಾನು ಮೂರು ಸುದ್ದಿ ತಗೋತಿದ್ದೆ, ಆದರೆ ಇವತ್ತು ಒಂದೇ ಸುದ್ದಿಯನ್ನು ತೆಗೆದುಕೊಂಡಿದ್ದೆ. ಯಾಕೆಂದರೆ ಪ್ರಧಾನಿಯವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಒಂದೇ ನಾಲ್ಕು ಮಾತು ಹೇಳಬೇಕಲ್ವ, ಅದಕ್ಕೆ ಹೇಳಿದ್ದೀನಿ. ನಾಳೆ ಮತ್ತೆ ಭೇಟಿಯಾಗೋಣ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.